ಯೋಗಿಯಣ್ಣ ಹೇಳಿದ್ರು, ನೋಡಪ್ಪ, ಬೆಳಗ್ಗೆ ಸೂರ್ಯೋದಯಕ್ಕಿಂತಲೂ ಎರಡು ಗಂಟೆ ಮುಂಚೆ ಎದ್ದಿದ್ದು ಹೌದಾದರೆ ಒಂದು ಥರ್ಟಿ ಪರ್ಸೆಂಟ್ ನಿನಗೆ ಯಾವ ರೋಗನೂ ಬರಲ್ಲ. ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಲ್ಲ, ಆಗ ಎದ್ದಾಗ ಈ ಅಟ್ಮಾಸ್ಫಿಯರ್ ನಮಗೆ ಬಹಳ ಸಹಕಾರ ಕೊಡ್ತಾ ಇರುತ್ತೆ. ಸೊ ಆ ಸಮಯದಲ್ಲಿ ಎದ್ದು ನಮ್ಮ ಆಹ್ನಿಕ ಕ್ರಿಯೆಗಳನ್ನ ಶುರು ಮಾಡಿದ್ರೆ ಯೋಗ ಅಭ್ಯಾಸ ಆಗಿದ್ದಿರ್ಬೋದು, ಕೆಲವರು ಸಂಧ್ಯಾ ವಂದನೆ ಮಾಡ್ತಾರೆ, ಇನ್ನು ಬೇರೆ ಬೇರೆ ಯಾವುದೇ ಅವರವರ ದಿನಚರಿಯನ್ನು ಶುರು ಮಾಡಿದ್ದು ಹೌದಾದ್ರೆ ಖಂಡಿತವಾಗಿಯೂ ಮೂವತ್ತು ಪರ್ಸೆಂಟ್ ರೋಗಗಳನ್ನು ದೂರ ಇಡ್ತೀರಾ. ಇಲ್ಲ ಅಂದ್ರೆ ಪ್ರತಿನಿತ್ಯ ಸ್ಟ್ರೆಸ್ ಅನ್ನು ತಗೊಂಡೇ ನೀವು ರುಟೀನ್ ಶುರು ಮಾಡ್ತೀರಾ. ಲೇಟಾಗಿ ಎದ್ದಾಗೆಲ್ಲ ಗಡ್ಬಿಡಿಯಲ್ಲಿ ತಯಾರಾಗ್ಬಿಟ್ಟು ಆಫೀಸ್ಗೆ ಹೋಗೋದು ಅಥವಾ ಬೇರೆ ಇನ್ಯಾವುದೋ ಕೆಲಸಕ್ಕೆ ಹೋಗೋದು ಆಗ್ಬಿಡುತ್ತೆ. ನೆಕ್ಸ್ಟ್ ನಾವು ಗಮನಿಸ್ಬೇಕು, ಇದನ್ನ ನಾವು ಆಲ್ರೆಡಿ ನಾವು ನೋಡಿದೀವಿ. ಬೆಳಗ್ಗೆ ಎದ್ದ ತಕ್ಷಣ ಬೆಡ್ ಟೀ ಬೆಡ್ ಕಾಫಿ ಅಲ್ಲ ಕುಡಿಬೇಕಾಗಿರೋದು, ತಾಮ್ರದ ಲೋಟದಲ್ಲಿ ಇಡೀ ರಾತ್ರಿ ಇಟ್ಟಂತಹ ನೀರು. ಹಲ್ಲನ್ನು ಉಜ್ಜದೆ ಇದನ್ನ ಕುಡಿಬೇಕು, ಹಲ್ಲುಜ್ಜಿ ಕುಡಿಯೋದಲ್ಲ. ಬಾಯಲ್ಲಿರುವಂತಹ ಸಲೈವ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿದಾಗ ಸೀದಾ ಹೊಟ್ಟೆಗೆ ಹೋಗ್ಬೇಕು, ಆಗ ಜೀರ್ಣಕ್ರಿಯೆ ಅದ್ಭುತವಾಗಿ ನಡೀತದೆ. ರೈಟ್, ಸೊ ಇದು ಮಹತ್ವದ ವಿಚಾರ. ಇನ್ನು ಇನ್ನೊಂದು.